Hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಊರಲ್ಲಿ ಇದ್ದೀವಿ.
ಹೌದು ಮ್ಯಾಮ್.
ಊರಿಗೆ ಆಲ್ಮೋಸ್ಟ್ ಬಂದು ಒಂದು 21 ಡೇಸ್ ಅಂತಲೇ ಆಗೋಯ್ತು. 1 ವೀಕಿಗಂತ ಬಂದ್ವಿ, ಬಟ್ ಆದರೆ ಅದು ಮುಂದೆ ಹೋಗ್ತಾನೆ ಇದೆ.
ನೀಟಾಗಿ
ಸೊ ಹಾಗಾಗಿ ನಾವಿನ್ನೂ ನಮ್ಮ ಅಪ್ಪಾಜಿ ಮನೆಯಲ್ಲೇ ಇದ್ದೀವಿ. ನಾನು ಬರುವಾಗ ನಮ್ಮ ಅಕ್ಕನ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೆ ಊರಿಂದ, ಬೆಂಗಳೂರಿಂದ ರಜಕ್ಕೆ ಅಂತ. ಸೊ ಅವ್ರ ಜೊತೆನೇ ನಾನು ಇಲ್ಲೇ ಉಳ್ಕೊಳ್ಳೋ ಥರ ಆಗೋಗ್ಬಿಡ್ತು. ಮುಂಚೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ದೆ.
ಲೈಟಲ್ಲಿ ತಗೊಳ್ಳೆ.
ಏನು ಮಾಡಬೇಕು?
ಬಿಟ್ಟು
ಬಿಚ್ಚಿ ಕೊಡೋಣ. ಇದು ಎಲ್ಲಿ ತಂದೆ? ಇದು
ಅಲ್ಲಿ.
ಕುಂಟ ತಾತ ಮನೇಲಿ ತಂದ? ಕುಂಟ ತಾತ ಮನೇಲಿ ಇದು ಹೂವಾಗೆ ಕೊಡಬೇಕು ಚಿನ್ನಮ್ಮ, ಇದು ಹಸುಗಳಿಗೆ ಕೊಡಬೇಕು. ಬರಲ್ಲ, ಇದು ಬಿಚ್ಚು. ನೀನು ತಲೆ ಬಚ್ಚಿಸ್ಕೊಂಡಿಲ್ಲ ನೋಡಿ, ನಾನು ರಿಬ್ಬನ್ ಕೈಲೇ ಹಾಕೊಂಡು ಕೂತಿದ್ದೀನಿ ಆವಾಗಲಿಂದ.
ಅಮ್ಮ ಅಮ್ಮ, ಇದು ಕುದ.
ಹಾಂ, ಹಸು ಕೊಡ್ಬೇಕು. ಬೇಡ, ತಿವಿದ್ಬಿಡುತ್ತೆ. ಮ್ಯಾತಾತ ಬಂದ ಕೊಡುವಂತ, ಇವಾಗ ನೀನು ಕೊಡೋಕೆ ಹೋಗ್ಬೇಡ. ಚಿಕ್ಕ ಮರಿಗೆ ಕೊಡುವಂತ ಆಮೇಲಿಂದ.
ಚಿಕ್ಕ ಮರಿ ಎಲ್ಲ ತಿನ್ನಲ್ಲ, ಇದು ತಿನ್ಬೋದು.
ಅದು ಚಿಕ್ಕ ಮರಿನೂ ತಿನ್ನುತ್ತೆ.
ತಿನ್ಬಾರ್ದು, ಕೋಕಾಗ ಹಾಕ್ಬೇಕಿದು.
ಇದೆಲ್ಲ ಈ ಥರ ಹುಲ್ಲು ಎಲ್ಲ ಬೆಳೆದಿತ್ತು. ಒಂದು 2-3 ದಿವಸದಿಂದ ಮಳೆ ಚೆನ್ನಾಗಾಯ್ತಲ್ವ, ಸೊ ಹಾಗಾಗಿ ಅಪ್ಪಾಜಿನೇ ಉಕ್ಕಿ ಎಲ್ಲನೂ ಹೊಡೆದ್ಬಿಟ್ಟಿದೆ. ಲೆವೆಲರ್ ತಗೊಂಡು ಲೆವೆಲ್ ಕೂಡ ಮಾಡಿಟ್ಟಿದೆ. ಇಲ್ಲಿ ತೊಗರಿ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹೋಗಿ ಹೋಗಿ ಅಲ್ಲಿ ಕೋಳಿ ಐತಲ್ಲ, ಅಲ್ಲಿಗೆ ಬಾ.
ಲಾಸ್ಟ್ ಟೈಮು ವರ್ಷ ವರ್ಷ ಇಲ್ಲೇ ತೊಗರಿ ಹುಳ್ಳಿ ಎಲ್ಲ ಬೆಳೀತಾಯಿದ್ದು ನೋಡ್ಬೋದು.
ಹೋಗು ಹೋಗ್ ಕೋಳಿ.
ಇಲ್ಲಿ ಹುಳ್ಳಿ ಇದು ಒಂದೊಂದು ಕಾಳಿರುತ್ತಲ್ಲ, ಅದೇನೋ ಅದು ಉಟ್ಕೊಂಡಿದೆ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಲ್ಲ ತೊಗರಿನ ಹಾಕೋದು ಇಷ್ಟ ಆಗ್ದಲೇ ತೊಗರಿನ ಹಾಕ್ತಾರೆ. ಇವಾಗ ಹುಡುಗ್ರಿಗೆ ಆಟ ಆಡೋಕ್ಕೆ ಒಳ್ಳೆ ಮೈದಾನ ಆದಂಗಾಗಿದೆ. ಏಯ್ ಬಾ ಇಲ್ಲಿ, ಮಣ್ಣು ಮುಟ್ಬೇಡ, ಸ್ನಾನ ಮಾಡ್ಕೊಂಡಿದ್ದೀಯ, ಮತ್ತೆ ಮಣ್ಣು ಮುಟ್ಟಿ ಹೊಡಿತೀನಿ. ಚರಿಷಾ ಸುಮ್ಮನಿರು. ಚರಿ ಅವಳು ನೋಡು, ಅಮ್ಮಕ್ಕ ಸ್ನಾನ ಮಾಡೋಳು, ಅವಳಿಗೆಲ್ಲ ಮಣ್ಣು ಎಸ್ತೀಯಾ ನೋಡು, ಕಂಬ್ಳಕ್ಕ ಬತ್ತೈತೆ ನೋಡಲ್ಲಿ. ಬಾ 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 ಬಾ. ಸೊ ಇವತ್ತಿನ ವ್ಲಾಗ್ ಹೀಗೆ ಸುಮ್ಮನೆ ಹಾಗೆ ಸುಮ್ಮನೆ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಇವತ್ತಿನ ವ್ಲಾಗಲ್ಲಿ ಯಾವುದೇ ರೀತಿ ಹೋಮ್ ರೆಮಿಡೀಸ್ ಆಗಲಿ ಯಾವುದನ್ನು ಸಹ ಶೇರ್ ಮಾಡ್ಕೊಳ್ತಿಲ್ಲ. ಸುಮ್ಮನೆ ಹಾಗೆ ಬೇಜಾರಾಗ್ತಾಯಿತ್ತು ಅಂತ ಹೇಳಿ ಒಂದು ಚಿಕ್ಕದಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡಿರೋಂಥದ್ದು ಅಷ್ಟೇ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತಿನ ವ್ಲಾಗನ್ನು ನಾನು ನಮ್ಮ ಅಮ್ಮನ ಮೊಬೈಲಲ್ಲಿ ಮಾಡ್ತಾಯಿರೋದು. ಅವ್ರ ಮೊಬೈಲಿಗೇ ನಾನು ಯೂಟ್ಯೂಬ್ ಚಾನಲ್ನ ಮತ್ತು ಅವರ ಮೊಬೈಲ್ಗೆ ಹಾಕಿ ವೀಡಿಯೋನ ಅಪ್ಲೋಡ್ ಕೂಡ ಮಾಡ್ತೀನಿ. ನನ್ನ ಮೊಬೈಲ್ ಹಾಳಾಗೋಗ್ಬಿಡ್ತು. ಟೈಮ್ ಸರಿ ಇಲ್ಲ ಅಂತಂದರೆ ನೋಡಿ ಯಾವ ರೀತಿ ಆಗುತ್ತೆ. ನನಗೊಂದು ಕಡೆ ಹುಷಾರಿಲ್ಲ, ಕೆಲಸ ಬೇರೆ ಬಿಟ್ಬಿಟ್ಟೆ, ಒಂದು ಕಡೆ ಮೊಬೈಲ್ ಕೂಡ ಹಾಳಾಗೋಗಿದೆ. ಒಂದು ಸರಿ ಮಾಡ್ಸೋಕೆ ಕೊಟ್ಟಿದ್ದೆ, ಒಂದು ವಾರ ಆಯಿತು. ಒಂದು ವಾರ ಆದ್ರೂ ಅವರು ಸರಿ ಮಾಡಿಕೊಡ್ಲಿಲ್ಲ, ಸರಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ರು. ತಗೊಳ್ವಾಗಲೇ ಚೆನ್ನಾಗಿರೋ ಮೊಬೈಲ್ ತೊಗೊಂಡ್ರೆ ಒಳ್ಳೆಯದು. ಯಾವುದೋ ಲೋಕಲ್ ತೊಗೊಂಡ್ಬಿಟ್ಟು ಒಂದು ವರ್ಷ ಆಗಿಲ್ಲ, ಇನ್ನು ಮೇ ತಿಂಗಳು ಬಂದರೆ ಒಂದು ವರ್ಷ ಆಗಲೇ ರಿಪೇರಿ ಬಂದಿದೆ. ನೋಡೋಣ, ಬೆಂಗಳೂರಿಗೆ ತೊಗೊಂಡೋಗಿ ಅಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇನಾದರೂ ರಿಪೇರಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಇನ್ನೊಂದು 3 ದಿನ ಇರ್ತೀವಿ. ನಮ್ಮ ಪಾಪುಗೆ ಮುಡ್ಕೊಡೋಣ ಅಂತ ಅಂದ್ಕೊಂಡೆ ಉಳ್ಕೊಂಡಿರೋದಿಲ್ಲಿ. ಇನ್ನೊಂದು 3 ದಿನ ಇರ್ತೀವಲ್ಲ, ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಬೈಲ್ನ ರೆಡಿ ಮಾಡಿದರೆ ಇಲ್ಲೇ ರೆಡಿ ಮಾಡಿಸ್ಕೊಳ್ಳೋದು, ಇಲ್ಲಾಂದರೆ ಬೆಂಗಳೂರಲ್ಲಿ ರೆಡಿ ಮಾಡಿಸ್ಕೊಳ್ತೀನಿ. ಆ 3 ದಿವಸದೊಳಗಡೆ ಎಷ್ಟಾಗುತ್ತಷ್ಟು ವ್ಲಾಗನ್ನು ಮಾಡಿ ಹಾಕ್ತೀನಿ. ತುಂಬ ದಿನ ಮೊಬೈಲ್ ಕೆಟ್ಟೋಗಲೇ ಆಲ್ಮೋಸ್ಟ್ ಒಂದು ವಾರ ಆಯಿತು. ಆ ಮೊಬೈಲ್ ಅಂಗಡಿ ಏನಕ್ಕೆ ಕೊಟ್ಟರೆ ಆ ಹಾಳಾದವರು ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳೋದಕ್ಕೆ ಒಂದು ವಾರ ತಗೊಂಡವ್ರೆ. ಅಯ್ಯೋ, ಎಂಥ ನನ್ನ ಮಕ್ಳು ಇರ್ತಾರೆ. ಬೇಜಾರಾಗ್ತಿದೆ. ಒಂದು ಕಡೆ ಮೊಬೈಲ್ ಇಲ್ಲ, ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಿಲ್ಲ, ಒಂದು ಕಡೆ ಏನೇನೋ ಒಂಥರ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಜೀವನ ನೋಡಿ ಹೆಂಗಿರುತ್ತೆ ಅಂತ. ಇವಾಗ 4:30 ಆಗಿದೆ. ಎಲ್ಲರೂ ದನಗಳನ್ನ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲ ದನಗಳನ್ನ ಕಟ್ಟಾಕಿದ್ದಾರೆ. ಇದೇ ರೋಡಲ್ಲಿ ಸ್ವಲ್ಪ ಜನ ಹೋಗ್ತಾರೆ. ಇದು ನಮ್ಮ ಮನೆ. ಪಾಪ ಬಟ್ಟೆ ಎಲ್ಲ ತೊಳೆದಾಕಿದ್ದೆ. ಹೂವಿನ ಗಿಡ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ನೆಡಬೇಕು. ಮನಿ ಪ್ಲ್ಯಾಂಟ್ ಎಲ್ಲ ಚೆನ್ನಾಗಿ ಬಂದಿದೆ. ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು, ಮಾಡ್ತಾರೆ ಅವರೇ. ಬೆಂಗಳೂರಲ್ಲಿ ತುಳಸಿ ಬರೋದೇ ಇಲ್ಲ ಅಂತೀವಿ, ನೋಡಿ ಎಷ್ಟೊಂದು ತುಳಸಿ ಗಿಡ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ತುಳಸಿ ಇಟ್ಟಿದ್ದಾವೆ. ಬೆಂಗಳೂರಲ್ಲಿ ನಾವಾಗ ನಾವೇ ಹಾಕಿದ್ರೂ ತುಳಸಿ ಬರೋದಿಲ್ಲ. ಈ ಚಿಕ್ಕ ಗಿಡ ಕಾಯಿ ಬಿಡೋದಕ್ಕೆ ಹೂವಾಗಿದೆ. ಪರಂಗಿ ಸಸಿ, ತೆಂಗಿನ ಸಸಿ ಅಂತೀವಿ. ತುಳಸಿ ಸಸಿ ನೋಡಿ ಎಷ್ಟೊಂದಿದೆ ಅಂತ ತೋರಿಸ್ತೀನಿ. ಬಾರೆ ಇಲ್ಲಿ.
ನಿನ್ಗೆ ಆಯ್ತಪ್ಪ, ನೀನು ಆಮೇಲೆ. ಹಾಂ.
ಏ ಎಲ್ಲೋಡದಲ್ಲ, ಹಂಗಾರ್ತೈತೆ.
ಹಾಂ, ಆಯ್ತು ನಡ್ರಿ ಅಲ್ಲಿ.
ಕಟ್ಟಾಕ್ಬಿಟ್ಟು ಹೋಗ್ರಲ್ಲ,
ಕಟ್ಟ ಅಲ್ಲೇ ಅಲ್ಲೇ ಕಟ್ಲ ಊಟ ಮೇಯ್ಕೆತ್ತದ.
ಯಾರು ಹೊಡಿಯಕ್ಕೆ ಹೋಗೋರೆ ಅಂತಾರೆ.
ಅವ್ ಗಿರಿ ಕಡೆ.
ಏ ಸರಿ ಬಾಯ್ ಕಡಿಕೆ ಪಾವು ಬತ್ತವ ಬಾರೆ
ಅವ್ನು ಈಗ ಹೋದ್ನಪ್ಪ. ನೀನ್ ಬೆಳಿಗ್ಗೆ ಹೊಡ್ತಿಲ್ಲ ಅನ್ನು.
ಬಾ. ಪಾವು ಬತ್ತವ, ಅಲ್ಲೆಲ್ಲ ಹೋಗ್ಬಾರ್ದು ಒಬ್ಬೊಬ್ಳೆ. ಅಮ್ಮ ಎಮ್ಮೆ ಕರ ಅವು ಮೊದಲೇ ನಮ್ಗೆ ಕಂಡ್ರಕ್ಕಲ್ಲ ಹೋಗಿ ಕಟ್ಟಕ್ಕೆ ಹೋಗೋದಕ್ಕೆ. ಏ ಬರೇ ಬರೇ ಬರೇ, ರೆಡ್ ಬಟ್ಟೆ ಇಕ್ಕಿದ್ದೆ ಬಾ.
ಮತ್ತೆ ಎಲ್ಲಿ
ಆದರೂ ಅವ್ರು ಅವಂಗೆಲ್ಲ ನಮ್ಗೆ ಕಂಡ್ರನೇ ಆಗಲ್ಲ ಮೊದಲೇ. ಕಟಾಕ ಅಲ್ಲಿ ಕಟಾಕ ಕೊಡು ತಾತನ ಕೈಲಿ.
ಅವ್ನು ಯಾರೋ ಜೋಳ ಹಾಕ್ಯವ್ರೆ ಅಂತ ಹೋದ್ನಪ್ಪ.
ಯಾರೋ ಜ್ವಾಳ ಎತ್ತಿ ಕಾಯ್ತಾವ್ರೆ ಅಂತ ಹೋದ.
ಏ ಬಾರ ಚರಿ, ಎಲ್ಲೋಯ್ತಿದೀಯ? ಅಲ್ಲಿ ಹೋಗ್ಬೇಡ ಕಣೆ.
ಬಾ.
ಎಲ್ಲ ತೋರ್ಸು ಇಲ್ಲಿ. ಮಣ್ಣು ತಿಂದಿದೀಯ ಅಲ್ಲೇ ಮಣ್ಣ? ಥು, ಮಣ್ಣಲ್ಲಿ ಆಡಿದಂತ ಒಂದು ಗಂಟೆ ಆಡಲಿ ಒಂದು 5 ನಿಮಿಷ ಅಂದರೆ ನೀನೇನು ಮಣ್ಣು ತಿನ್ನೋದು ಪಟ್ಟೈತಿದೀಯಲ್ಲೇ? ಸರಿ ಹೊಡಿತಿದ್ದೀನಿ, ಅಪ್ಪಂಗೆ ಹೇಳ್ತೀನಿ. ಸರಿ ಅಪ್ಪಂಗೆ ಹೇಳಿ ಹೊಡೆಸ್ತೀನಿ ನಿನಗೆ. ಮಣ್ಣು ತಿಂತಾಳೆ ಅಂತ ಹೇಳ್ತೀನಿ ಇರು. ಓ ಅಜ್ಜಿ ಅಲ್ಲಿ ಕೂತವ್ರೆ, ಅಜ್ಜಿ ಯಾರು ಅಲ್ಲಿ ಕೂತಾರೆ. ಬಾ ಬಾಲ್ ತಗ ಬಾ,
ಬ್ಲಾಗ್ ಶೇರ್ ಮಾಡಿದ್ಯಾ?
ಶೇರ್ ಮಾಡ್ತೀನಿ ಇವಾಗ. ಹಾಂ ಅಲ್ಲೇ ಮುರಿದೋಗತ್ತೆ. ಏನೇ ತೆಗಿ ಬಾಯ್ ತೆಗಿ. ಥೂ, ಈ ಹುಡ್ಗಿ ಏನೇ ಮಣ್ಣು ತಿನ್ನೋದು ಪಟ ಐತೈತಲ್ಲ ಇದು. ಮಣ್ಣೇನು ರುಚಿಯಾಗೈತಾ? ತಡಿ ಫೋನ್ ಮಾಡ್ತೀನಿ ತಡಿ, ನಿಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ ಇರು, ಫೋನ್ ಮಾಡ್ತೀನಿ. ಸೊ ಇಷ್ಟೇ ವ್ಲಾಗು. ಮೊಬೈಲ್ ಸರಿ ಮಾಡಿಸ್ಕೊಂಡು ಹೋಗಬೇಕು. ಬೇಜಾರು ವ್ಲಾಗ್ ಮಾಡೋದಕ್ಕೆ ಬೇಜಾರಾಗ್ತಿದೆ, ಅದಕ್ಕೆ ವ್ಲಾಗನ್ನು ಕಂಟಿನ್ಯೂ. ತಗೊಂಬೋಗು, ತಂದ್ಕೊಡ್ತೀನಿ, ಕೊಡ್ಲಿ ತಗೊಡ್ತೀನಿ ನಾನೇ. ಅದು ಎಮ್ಮೆ ಕರಿನ ಹತ್ರಕ್ಕೆ ಅವ್ರ ಹಸಿನ ಹತ್ರಕ್ಕೆ ಇದು ಆಯುತ್ತೆ. ಇದು ಒಡ್ರಲ್ಲಿ ಗಿಡ್ರಲ್ಲಿ ಅವರು ಅವ್ರೂರು ಇವ್ರೂರು ಅಂತ ಕಟ್ಕೊಂಡವ್ರೆ. ಇವೆಲ್ಲ ತಿವಿತಾವೆ ನಮ್ಮನ್ನು ಹೊಸಬ್ರು ಅಂದ್ಕೊಂಡು.
ಒಡ್ರಲ್ಲಿ ತಿವಿಯಲ್ಲ,
ಒಡ್ರಲ್ಲಿ ತಿವಿತಾಳೆ, ಸೌಮ್ಯನೂ ತಿವಿತಾಳೆ. ಬಾ,
ಒಡ್ರಲ್ಲಿ ತಿವಿಯಲ್ಲ ಅವಳು ಚಿಕ್ಕವಳು.
ಅವಳು ಚಿಕ್ಕವಳು ಅಲ್ಲ ದೊಡ್ಡವಳು ಅಲ್ಲ, ಅವಳು ಬುದ್ಧಿ ಬಂದೈತೆ ಅವಳಿಗೆ. ನಡಿ, ಅವಳಿನ್ನೂ ಎಳಮಗ ಅಲ್ಲ ತಿವಿದಲ್ಲೇ ಇರೋಕ್ಕೆ. ಆಟಾಡಿ. ಚೆನ್ನಾಗೇ ಸಿತಿಯ
ಹಂಗೆ
ನೋಡಿ. ಈ ರೀತಿ ರಜದಲ್ಲಿ ಎಂಜಾಯ್ ಮಾಡಿ. ರಜಕ್ಕೆ ಬಂದು ಬಂದು ನಾವೆಲ್ಲ ದನ ಕಾಯಕ್ಕೆ ಹೋಗುವ ರಜಕ್ಕೆ ಹೋದಾಗ. ನಿನ್ನಮ್ಮ ನೋಡಿ ಯಾರೋ ಹುಲ್ಲು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಕೇಳಿಸ್ತು ಅಂತ ಅನಿಸುತ್ತೆ, ಕೇಳಿಸಿಲ್ವೇನೋ ಗೊತ್ತಿಲ್ಲ, ಅದಕ್ಕೆ ನಿಧಾನಕ್ಕೆ ಮಾತಾಡಿದೆ. ಏಯ್ ಚೆರಿಮಾ ಹೋಗ್ಬೇಡ ಬಾರೆ. ಥೋ, ನಿಮ್ಗಳು ಹಿಡಿಯೋದೇ ಒಂದು ಆಳು ನಾನು ತಗೊಡ್ತೀನಿ ಬಾರೆ. ಅಲ್ಲೋಯ್ತು ಇಲ್ಲೋಯ್ತು, ಕಬ್ಬಿನ ಗದ್ದೆ ಒಳಗೆ ಹೋಯ್ತು, ಗುಂಡಿ ಒಳಗೆ ಹೋಯ್ತು, ಇದೇ ಆಗೋಯ್ತು ನಿಮ್ಮದು ಮಾತ್ರ. ಎಲ್ಲ ಬಾಲು ಅದ್ರೊಳಗೆ ಹೋಗ್ಬೇಡಿ, ಕಾಯಿ ಮೊಟ್ಟೆ ಒಳಗೆ ಏನಾದ್ರು ಸೇರ್ಕೊಂಡಿರ್ತವೆ. ನಿಮ್ಮನ್ನೇ ಒಂದೊಂದು ಆಳು ಕಾಯ್ಬೇಕಂಡ್ರಲ್ಲ ನಾವು. ಏಯ್ ನಡೀರಿ, ದೂರ ಆಟ ಆಡಿ ನಡೀರಿ. ಏದಳೆ ಮನ ಮಣ್ಣೊಳಗೆ ಆಟಾಡ್ತೀಯ. ಚೆರಿ ನೀನೇ ಸ್ನಾನ ಮಾಡ್ಕೊಂಡಿರೋ ಹುಡುಗಿ ಥರ ಕಾಣ್ತಿದ್ಯಾ? ಥೂ, ಏ ಛೀ ನಡಿ. ಏ ಥೂ, ತಾತ ಉಕ್ಕಿ ಹೊಡೆದಿರೋದ್ಕೋದ್ಕೆ ಹೆಂಗೋ ನೆಲ ಎಲ್ಲ ಗಟ್ಟಿಯಾಗಿತ್ತು. ಈ ತಾತನೇ ಮಾಡಿದ್ದೆ ಎಲ್ಲನೂ. ಈ ಉಕ್ಕಿ ಹೊಡೆದ್ಬಿಟ್ಟು ಅರ್ಧ ಮಣ್ಣು ಗಬ್ಬೆ ಬಿಡಿಸ್ತು.
ಆ ಕಡೆಗೆ ಈ ಕಡೆಗೆ ಹೋದ್ರೆ ನಾನು ನಿನ್ನ ತಕ್ಕೊಡಲ್ಲ. ನಡೀರಿ, ತಾತಾರ ಮನೆ ಕೊಟ್ಕೆದಕ್ಕೆ ಹೋಗೋಣ, ಕರಬಿಡ್ತಾವ್ರವ್ರು. ಸೊ ಇವತ್ತಿನ ವ್ಲಾಗ್ ಈ ಥರ ಇರುತ್ತೆ ನಮ್ಮದು ದಿನಚರಿ. 4 ಗಂಟೆ ಮೇಲೆ ಈ ರೀತಿ ಇರುತ್ತೆ ಹಳ್ಳಿ ಕಡೆ ನಮ್ಮದು, ನಮ್ಮ ಹುಡುಗ್ರ ಜೊತೆ ಅಲ್ವಾ ಅಮ್ಮ? ಅಲ್ವಾ? ನಾನು ಮತ್ತು ಇನ್ನೊಂದು ವೀಡಿಯೋದಲ್ಲಿ ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ಕೊಂಡಿದ್ದೀನಿ, ಹಳ್ಳಿ ಹೋಮ್ ರೆಮಿಡಿ. ಅದು ನನಗೆ ಮುಂಚೆ ಗೊತ್ತಿರಲಿಲ್ಲ. ಅದನ್ನು ಇಲ್ಲಿ ಆ ಮನೆ ಇದೆಯಲ್ಲ, ಆ ಮನೆಯವರು ನನಗೆ ಆ ರೆಮಿಡಿನ ಹೇಳ್ಕೊಟ್ಟಿದ್ದು, ವರ್ಕ್ ಆಯಿತು. ಸೊ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋನು ಸಹ ನೀವು ನೋಡಿ, ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಫ್ರೆಂಡ್ಸ್, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ವೀಡಿಯೋನ ನೋಡಿ ನಮಗೊಂದು ಸಹಾಯನ ಮಾಡಿ ಅಂತ ಕೇಳ್ಕೊಳ್ತೀವಿ ಅಷ್ಟೇ. ಏನೋ ಹಾಗೆ ಸಿಂಪಲಾಗಿ ಸ್ಟಾರ್ಟ್ ಮಾಡಿರೋಂಥ ವ್ಲಾಗು, ಸುಮ್ಮನೆ ಬೇಜಾರಲಿ ಅಂತ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ಸುಮಾರು ದಿನಗಳೇ ಆಗೋಯ್ತು ನಾನೊಂದು ವೀಡಿಯೋಗಳನ್ನೆಲ್ಲ ಶೇರ್ ಮಾಡಿ, ಅದಕ್ಕೋಸ್ಕರನೇ ಶೇರ್ ಮಾಡ್ತಾಯಿದ್ದೀನಿ ಸುಮ್ಮನೆ. ಹಾಗೆ ಸುಮ್ಮನೆ ಅಂದರೆ ಒಂದು ಮೆಮೊರಿನಾದರೂ ಇರಲಿ, ಈ ರೀತಿ ನಮ್ಮ ಹುಡುಗರು ಹಳ್ಳಿ ಜೀವನ ಎಂಜಾಯ್ ಮಾಡಿದರು ಅಂತ, ಬೇಸಿಗೆ ರಜೆ ಈ ರೀತಿ ಇತ್ತು ಅಂತ ಅಷ್ಟೇ. ಅಷ್ಟೇ. ನಾವು ಬಿಟ್ಟರೆ ಇವರು ಯಾವ ರೀತಿ ಮಾಡ್ತಾರೆ, ಮಣ್ಣೆಲ್ಲನೂ ಉಯ್ಕೊಂಡು ತಲೆ ಮೇಕೂ ಉಯ್ಕೊಂತಾಳೆ. ಇವತ್ತು ಬ್ಯಾಟ್ ಕೈಯಲ್ಲೇ ಇರೋದ್ರಿಂದ ತಲೆ ಮೇಲಂತೂ ಉಯ್ಕೊಂಡಿರೋ ಅಷ್ಟೇ, ಕಾಲ ಮೇಲೆ ಉಯ್ಕೊಂಡು ಆಡ್ತಿದ್ದಾಳೆ. ಇವಳು ಅವಳ ಜೊತೆ ಸೇರ್ಕೊಂಡವಳೆ. ಡೈಲಿ ಮಣ್ಣೊಳಗೆ 4 ಗಂಟೆಗೆ ಬಿಟ್ಟಿರ್ತೀವಿ, 6 ಗಂಟೆವರೆಗೂ ಮಣ್ಣೊಳಗಡೆನೆ ಕುಣಿತಾರೆ. ಸರಿ ಥೂ ಗಬ್ಬು ನೀನು, ಅಪ್ಪ ನೋಡಿದ್ರೆ ಬೈತತ್ತೆ ಚಿನ್ನಿ. ಮಣ್ಣೊಳಗೆ ಬಿಡೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಬಿಡ್ತಾ ಇರೋಂಥದ್ದು. ಎಷ್ಟು ಜನ ಪಾರ್ಕಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಮಣ್ಣಲ್ಲಿ ಬಿಟ್ಟು ಆಡಿಸ್ತಾರೆ. ಸೊ ನಾವು ಅದಕ್ಕೋಸ್ಕರನೇ ಮಣ್ಣಲ್ಲಿ 1 ಗಂಟೆ ಆಡಲಿ ಅಂತ ಹೇಳ್ಬಿಟ್ಟು ಬಿಡ್ತೀವಿ. ಆಮೇಲೆ ಕೈ ಕಾಲು ತೊಳೆದ್ರೆ ಆಯಿತು ಮತ್ತೆ ಅಂತ ಹೇಳ್ಬಿಟ್ಟು. ಮಕ್ಕಳು ಮಣ್ಣಲ್ಲಿ ಆಡೋದು, ಬರಿಗಾಲಲ್ಲಿ ಒಳಗಡೆನೆ ನಡೆಯೋದೆಲ್ಲ ಒಳ್ಳೆಯದು, ಆದಷ್ಟು ಒಳ್ಳೆಯದು. ಇಲ್ಲ ಬ್ಯಾಟ್ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಉಯ್ಕೊಂಡಿಲ್ಲ ಅಂದರೆ ಏನೇ ಇದು, ಏನೇ ಇದು ಮಣ್ಣೊಳಗೆ, ತಲೆ ಒಳಗೆ ಮಣ್ಣು, ತಲೆ ಒಳಗೆ ಮಣ್ಣು. ಹಾಂ ಈತಳ ಏ ಕರಿಯ ತಾತನ್ನ, ತಾತನ್ ಕರಿ, ತಾತನ್ ಕರಿ, ಕರಿಯ ಒಯ್ದು ಗುಳು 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 ಬತ್ತ ಗುಳುಗುಳ. ಅಮ್ಮನೂ ಇಲ್ಲ ಗಿಮ್ಮನೂ ಇಲ್ಲ, ಹೋಗು. ಇಟ್ಕೊಂಡು ಹೋಯ್ತಾರೆ ಇನ್ನೊಂದು ಮಣ್ಣಿಗೆ ಮಣ್ಣು ತಲೆ ಒಳಗೆ ಹಾಕಂತೀಯಾ ಬಿಡು, ಅಂಕಲ್ ಇಟ್ಕೊಂಡು ನೀನು
ಮನ್ ತಲೆ ಒಳಗೆ ಹಾಕತ್ಯಾ?
ಹಿಂದ್ಗಡೆ ಹಿಂದ್ಗಡೆ ಓಡಾಡಿದ್ರೆ ಹಾಕಂತೀಯಾ ತಲೆ ಒಳಗೆ ಮಣ್ಣು ಹಾಕಂತೀಯಾ, ಹಾಕತ್ತೀಯಾ?
ಅಲ್ಲ, ಹೇಳ್ಬೇಕು.
ಇವಳು ಇವಳು ಮೊದಲು ಹೇಳ್ಕೊಡೋದು ಇವಳು.
ಏನಂತ?
ಮಣ್ಣು ತಿನ್ನು ಅಂತ. ಮಣ್ಣು ತಿಂತೀಯಾ? ತಲೆ ಒಳಗೆ ಮಣ್ಣು ಹಾಕಂತೀಯಾ? ನೋಡಿಲಿ, ಥೂ ಥೂ, ಗಬ್ಬಿ ನೀನು. ಹೇಳಿದ್ದೀನಿ ಇವಳು ಗಬ್ಬಿ ಅಂತ. ಇವಳು ಗಬ್ಬಿ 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 ಗಬ್ಬಿ. ಓಕೆ ಓಕೆ ಚಿನ್ನಮ್ಮ, ಅಳ್ಬಾರ್ದು, ಬಾ, ಕಾಪಿ ಕಸ್ಕೊಡ್ತೀನಿ, ಬಾ ಬಾ. ನೋಡಿ, ಈ ರೀತಿ ಮುನಿಸ್ಕೊಂಡು ಆಡುವಾಗಲೂ ನಾವು ಕೈಕೊಂಡು ಒಬ್ಬರು ಇರಬೇಕು. ಹಿಂದೆ ಮಣ್ಣು ಗಿಣ್ಣು ತಿಂತವೆ ಅಂತ ಹಿಂದೆನೇ ಇರಬೇಕು, ಮಕ್ಕಳಿಂದನೇ. ಸೊ ಇವಾಗ ವ್ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಇದೇ ರೀತಿ ಇರುತ್ತೆ ಅಷ್ಟೇ. ಹುಡುಗರು ಆಟ ಆಡ್ತಾ ಇರ್ತವೆ, ನಾವು ನೋಡ್ಕೊಳ್ಳೋದು ಅಷ್ಟೇ ಇವತ್ತಿನ ವ್ಲಾಗಲ್ಲಿ ಅಷ್ಟೇ. ಅದಕ್ಕೋಸ್ಕರ ನಾವು ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಿಲ್ಲ, ಸ್ಟಾಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ನಾಳೆ ಇನ್ನೊಂದು ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ thank you so much, bye bye, take care all.